Hi friends, welcome back to our art village life YouTube channel. ಇದು ನಮ್ಮ ಫ್ರೈಡೇ ವ್ಲಾಗ್. ಇವತ್ತು ಫಸ್ಟಲ್ಲ, ಇದು ಎರಡನೇ ಸಲ ಮಳೆ ಬರ್ತಾ ಇರೋದು. ಮೊದಲನೇ ಮಳೆ ಬಂದಾಗ ನಾವು ಮನೇಲಿರಲಿಲ್ಲ, ಅಲ್ಲಿ ತೋಟದ ಹತ್ರ ಹೋಗಿದ್ವಿ. ಹಾಗಾಗಿ ಫಸ್ಟ್ನೇ ಮಳೆನ ನಾನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಇದು ಎರಡನೇ ಸಲ ಮಳೆ ಬರ್ತಿರೋದು. ತುಂಬ ಜೋರಾಗಿ ಬರ್ತಿಲ್ಲ ಮತ್ತು ತುಂಬ ಸ್ಲೋ ಆಗಿ ಏನು ಬರ್ತಿಲ್ಲ, ನಾರ್ಮಲಾಗಿ ಫುಲ್ ಎಲ್ಲ ನೆಂದೋಗೋ ಥರ ಬರ್ತಾಯಿದೆ. ಈ ಕಡೆ ಎಲ್ಲ ಮಳೆ ಬಂದರೆ ಒಳಗಡೆನೇ ಕುತ್ಕೊಂಡು ಎಂಜಾಯ್ ಮಾಡೋದಕ್ಕೆಲ್ಲ ಆಗಲ್ಲ. ಹೊರಗಡೆ ಏನಾದರೂ ಐಟಮ್ಸ್ ಇರುತ್ತೆ, ಮತ್ತು ಕೋಳಿ ಆಗಿರ್ಬೋದು, ಕುರಿ, ಹಸು, ಕರು ಎಲ್ಲನೂ ಒಳಗಡೆ ಕಟ್ಟಬೇಕು ನೆನೆದೇ ಇರೋ ಥರ. ಇನ್ನು ಡಾಲಿನೂ ಕೂಡ ಈ ಕಡೆಯಿಂದ ಮಳೆ ಬರ್ತಿರೋದ್ರಿಂದ ಗೂಡಿಗೆಲ್ಲ ಸಿಬ್ರು ಬೀಳ್ತಾಯಿತ್ತು. ಹಾಗಾಗಿ ಅದನ್ನು ಸಹ ಪೋರ್ಟಿಕೋಕ್ಕೆ ಕರ್ಕೊಂಡು ಬಂದು ಮಲಗಿಸಿದ್ದೀನಿ. ಇನ್ನು ಹೊರಗಡೆ ಎಲ್ಲ ಸ್ವಲ್ಪ ಜೋಳ ಎಲ್ಲ ಇತ್ತು, ಹಾಗಾಗಿ ಅದನ್ನು ಎಲ್ಲ ಎತ್ತಿಟ್ಟು ಒಳಗಡೆ ಮಳೆ ಬಂತು ಅಂತ ಎಂಜಾಯ್ ಮಾಡೋದಕ್ಕೇ ಆಗಲಿಲ್ಲ, ಫುಲ್ಲೆಲ್ಲ ಬರೀ ಅದೇ ಕೆಲಸ ಆಗೋಯಿತು ಒಳಗಡೆ ಎತ್ತಿಡೋದು. ಇನ್ನು ಮಳೆ ಎಲ್ಲ ನಿಂತ ಮೇಲೆ ಮಗಳದು ಕೂಡ, ಅಹಾನದು ಕೂಡ ಅವಳಿಗೆ ನೈನ್ ಮಂತ್ಸ್ ಕಂಪ್ಲೀಟ್ ಆಯಿತು. ಹಾಗಾಗಿ ನೈನ್ ಮಂತ್ಸ್ ಕಂಪ್ಲೀಟ್ ಆಗಿರೋದು ಏನಾದರೂ photo shoot ಮಾಡ್ಕೊಳ್ಳೋಣ ಅಂತ ಥಿಂಕ್ ಮಾಡ್ತಾಯಿದ್ವಿ. ಆಗ ನೆನಪಾಯಿತು ಏನಂದರೆ, ನಮ್ಮದು ಕ್ಯಾಂಟೀನಿಂದ ಸ್ವಲ್ಪ ಗ್ರಾಸರೀಸ್ನ ತೊಗೊಂಡು ಬಂದಿದ್ವಿ, ಅದನ್ನೇ ಎಲ್ಲ ಇಟ್ಬಿಟ್ಟು ಸ್ವಲ್ಪ ಫೋಟೋಶೂಟ್ನ ಮಾಡೋಣ ಅಂತ ಹೇಳಿ ಎಲ್ಲ ಫಸ್ಟು ಪೃಥ್ವಿ ಎಲ್ಲ ರೆಡಿ ಮಾಡ್ತಾಯಿದ್ದಾಳೆ. ಅವಳು ಒಂದು ಕಡೆಯಿಂದ ಥಿಂಗ್ಸ್ನ ಜೋಡಿಸ್ಕೊಂಡು ಬಂದರೆ ಅಹಾನ ಬಂದ್ಬಿಟ್ಟು ಎಲ್ಲ ಫುಲ್ ಒಂದು ಕಡೆಯಿಂದ ಎತ್ಕೊಂಡು ಬರ್ತಾ ಇದ್ದಾಳೆ. ಒಂದು ಅದು ಎಷ್ಟು ಸಲ ಜೋಡಿಸ್ದಾಗೂ ಅವಳು ಬಂದು ಎತ್ ಮತ್ತೆ ಎಲ್ಲನೂ ಬೀಳಿಸ್ತಾ ಇದ್ಲು. ಇವಳು ಜೋಡಿಸೋದು ಅವಳು ಬೀಳ್ಸೋದು ಅದೇ ಥರ ಆಗೋಯಿತು. ಆಲ್ಮೋಸ್ಟ್ ಅವಳು ಫಸ್ಟ್ ಮಂತಿಂದನೂ ಸಹ ಈ ಥರ ಫೋಟೋಶೂಟ್ನ ಎಲ್ಲನೂ ಮಾಡ್ಕೊಂಡು ಬಂದಿದ್ದಾಳೆ.
ಈ ಸಲನೂ ನ್ಯಾಚುರಲ್.
ನ್ಯಾಚುರಲಾಗಿ ಏನಾದ್ರೂ ಇಟ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಅಂದರೆ ಸ್ವಲ್ಪ ಸ್ವಲ್ಪ ಯೋಚನೆ ಮಾಡ್ತಾಯಿದ್ವಿ, ಏನು ಮಾಡೋದು, ಯಾವ ಥರ ಮಾಡೋದು ಅಂತ. ಇದೆಲ್ಲ ಥಿಂಗ್ಸ್ ಎಲ್ಲ ತಂದು ತಂದಮೇಲೆ ಅನ್ನಿಸ್ತು, ಏ ಇದನ್ನೇ ಇಟ್ಬಿಟ್ಟು ಮಾಡೋಣ, ಚೆನ್ನಾಗಿರುತ್ತೆ, ಸ್ವಲ್ಪ ಡಿಫ್ರೆಂಟಾಗೂ ಇರುತ್ತೆ ಅಂತ ಹೇಳಿಬಿಟ್ಟು ಎಲ್ಲ ನೀಟಾಗಿ ಜೋಡಿಸ್ಕೊಂಡು ಸ್ವಲ್ಪ ಅವಳ ಅಹಾನಾಗೆ ಏನೇನು ರಿಲೇಟ್ ಆಗಿ ಅಂದರೆ ರಿಲೇಟ್ ಆಗಿದೆ ಅಂಥ ಥಿಂಗ್ಸ್ನೇ ಇಟ್ಟಿದ್ದು. ಅಂದರೆ ಬಿಸ್ಕೆಟ್ ಆಗಿರ್ಬೋದು, ಅವಳದು ಕೆಲವು ಸೋಪು ಆಗಿರ್ಬೋದು, ಆ ಥರ ಇಟ್ಬಿಟ್ಟು ಫೋಟೋಸ್ನ ತೆಗಿತಾ ಇದ್ದಿದ್ದು. ಇನ್ನು ಈಗ ಅವಳಂತೂ ಒಂದು ನಿಮಿಷನೂ ಸುಮ್ಮನೆ ಕುತ್ಕೋತಾನೆ ಇರಲಿಲ್ಲ, ತುಂಬ ಹಿಂಸೆ ಕೊಡ್ತಾಯಿದ್ಲು. ನಾವು ಜೋಡಿಸ್ದಾಗೂ ಜೋಡಿಸ್ದಾಗೂ ಅವಳು ಎಳ್ದೆಳ್ದು ಹಾಕ್ತಾಯಿದ್ಲು. ಅದಕ್ಕೆ ನಾನು ಅವಳು ಇಟ್ಕೊಂಡು ವೀಡಿಯೋ ಮಾಡ್ಕೋತಾಯಿದ್ದೆ, ಅವಳು ಪೃಥ್ವಿ ಎಲ್ಲ ಜೋಡಿಸ್ತಾ ಇದ್ಲು. ಇನ್ನು ಎಲ್ಲ ಫುಲ್ ರೆಡಿ ಆದಮೇಲೆ ಅವಳಿಗೂ ಸಹ ಬರ್ತಾ ಹೊಸ ಬಟ್ಟೆನ ತೊಗೊಂಡು ಬಂದಿದ್ವಿ. ಹಾಗಾಗಿ ಅದನ್ನೇ ಸಹ ಹಾಕಿಬಿಟ್ಟು, ಅದು ಸ್ವಲ್ಪ ದೊಡ್ಡದಾಗೋಯಿತು, ಪ್ಯಾಂಟ್ ಒಂದು ಸ್ವಲ್ಪ ದೊಡ್ಡದಾಯಿತು. ಅವಳ ಸೈಜ್ ಝೀರೋ ಸೈಜ್ ಆದ್ರೂ ಅವಳಿಗೆ ಒಂದು ಸ್ವಲ್ಪ ದೊಡ್ಡದಾಗ್ಬಿಡುತ್ತೆ. ಹಾಗಾಗಿ ಪ್ಯಾಂಟ್ ಸ್ವಲ್ಪ ದೊಡ್ಡದಾಯಿತು, ಬಟ್ ಶರ್ಟ್ ಚೆನ್ನಾಗಿತ್ತು, ಟೀ ಶರ್ಟು. ಮತ್ತು ಅದು ಒಂದು ಮೇಲೆ ಬ್ಲೇಸರ್ ಕೂಡ ಇತ್ತು, ಅದು ಅಷ್ಟೇ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಒಂಬತ್ತು ತಿಂಗಳಲ್ವ, ಹಾಗಾಗಿ ಅವಳಿಗೆ ಸ್ವಲ್ಪ ಇವಾಗ ಹಲ್ಲು ಬರ್ತಾ ಇದೆ. ಹಾಗಾಗಿ ಅದೊಂದು ಸ್ವಲ್ಪ ಸ್ಪೆಷಲಾಗಿರಲಿ, ಹಲ್ಲು ಬರ್ತಾ ಇದೆಯಲ್ವ ಅಂತ ಹೇಳಿ ಬ್ರಷ್ನ ಕೂಡ ಕೊಟ್ಟು ಕೊಟ್ಟಳು ಕೈಗೆ. ಅದು ನಂತೂ ಒಂದು ನಿಮಿಷನೂ ಒಂದು ನಿಮಿಷ ಅಲ್ಲ, ಒಂದು ಹತ್ತು ಸೆಕೆಂಡು ಸಹ ಇಟ್ಕೊಂಡಿಲ್ಲ, ಎಸ್ದಾಕ್ಬಿಟ್ಲು. ಇನ್ನು ನಾವು ಫೋಟೋನ ಮತ್ತು ವೀಡಿಯೋ ಮಾಡ್ಕೊಳ್ಳೋದಕ್ಕೇ ಬಿಡಲಿಲ್ಲ. ಅವಳಂತೂ ಇವಾಗ ಸ್ವಲ್ಪ ಈಜ್ತಾ ಇದ್ದಾಳೆ, ಮುಂದೆ ಮುಂದೆ ಬರ್ತಾ ಇರೋದ್ರಿಂದ ಒಂದು ನಿಮಿಷನೂ ಸಹ ಸೈಲೆಂಟಾಗಿ ಕುತ್ಕೊಳ್ಳಲ್ಲ, ಎಲ್ಲ ಕಡೆ ಓಡಾಡ್ತಾನೇ ಇರ್ತಾಳೆ. ಇವಾಗಲೂ ಅಷ್ಟೇ ಸರಿಯಾಗಿ ಫೋಟೋಸೇ ತೆಗಿಯೋಕ್ಕೆ ಬಿಡಲಿಲ್ಲ. ಹಾಗಾಗಿ ವೀಡಿಯೋನೇ ಮಾಡ್ಕೊಬಿಡ್ತೀನಿ, ಇವಳು ಫೋಟೋ ತೆಗಿಯೋಕ್ಕೆ ಬಿಡಲ್ಲ ಅಂತ ಹೇಳಿ ವೀಡಿಯೋ ಮಾಡ್ಕೋತಾ ಇದ್ಲು ಅವಳು. ನಾನು ಎಲ್ಲಿ ಹೋಗ್ತೀನಿ ಅವಳು ಅಲ್ಲೇ ಬರ್ತಾಯಿದ್ಲು. ನಾನು ಹೊರಗಡೆ ಹೋದರೆ ಅವಳು ಹೊರಗಡೆ ಬರ್ತಾಯಿದ್ಲು. ಅವಳಿಗೆ ಯಾವಾಗಲೂ ಅಷ್ಟೇ ಹೆಂಗೆ ಅಂದರೆ ಎತ್ಕೊಂಡೇ ಇರಬೇಕು, ಕೂರಿಸಿದ್ರೆ ನಿ ಕುತ್ಕೊಳ್ಳೋದೇ ಇಲ್ಲ, ಯಾವ ಯಾವಾಗಲೂ ಎತ್ಕೋಬೇಕು ಅಂತಲೇ ಎಕ್ಸ್ಪೆಕ್ಟ್ ಮಾಡ್ತಾಳೆ. ಹಾಗಾಗಿ ಏನು ಕೊಟ್ರು ಅಷ್ಟೇ ಇಟ್ಕೋತಾನೆ ಇರಲಿಲ್ಲ. ಆದ್ರೂ ಕೆಲವೊಂದು ಫೋಟೋಸು ತುಂಬ ಕಷ್ಟಪಟ್ಟು ಏನೇನೋ ಮಾಡಿ ಸ್ವಲ್ಪ ಫೋಟೋಸ್ ತೆಕ್ಕೊಂಡ್ಲು ಅಷ್ಟೇ, ಅದನ್ನು ಅಷ್ಟೊಂದು ಕ್ಲಿಯರಾಗಿ ಬರಲೇ ಇಲ್ಲ. ಇನ್ನು ಈ ಕಡೆ ಎಲ್ಲ photo shoot ಎಲ್ಲ ಮುಗಿಸ್ಕೊಂಡು ಇನ್ನು ಮಳೆ ಬಂತಲ್ವ, ಹಾಗಾಗಿ ಸ್ವಲ್ಪ ನಾನು ಸಾಂಬಾರು ಅಂದರೆ ಸಾಂಬಾರು ಪೌಡ್ರ್ ಮಾ ಸಾಂಬಾರು ಪೌಡರ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಇದು ಧನಿಯಾನ ತಗೊಂಡು ಬಂದಿದ್ದು. ಅದಂತೂ ತಗೊಂಡು ಬಂದು ತುಂಬ ದಿನವೇ ಆಗೋಯಿತು. ಈ ಬಿಸಿಲಿರೋದ್ರಿಂದ ಹೀಟಿರೋದ್ರಿಂದ ಒಲೆ ಮುಂದೆ ತುಂಬ ಟೈಮು ನಿಂತ್ಕೊಂಡು ಅಂದರೆ ಈ ಥರ ಹುರಿಯೋದಕ್ಕೆಲ್ಲ ಆಗೋದೇ ಇಲ್ಲ. ಇವತ್ತು ಮಳೆ ಬಂತಲ್ವ, ಹಾಗಾಗಿ ಒಲೆ ಮುಂದೆ ಎಲ್ಲ ನಿಂತ್ಕೊಂಡು ಈ ಥರ ಹುರಿಯೋದಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ಇವತ್ತೇ ರೆಡಿ ಮಾಡ್ಕೊಬಿಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ನಾನು ಸಾಂಬಾರು ಪೌಡರ್ಗೆ ಏನೇನು ಯೂಸ್ ಮಾಡ್ತೀನಿ ಅಂತ ಹೇಳಿದ್ರೆ, ಇದು ನಮ್ಮಮ್ಮ ನನಗೆ ಹೇಳ್ಕೊಟ್ಟಿರೋದು, ಇದೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ನಾನು ಲಾಸ್ಟ್ ಟೈಮ್ ಕೂಡ ಮಾಡ್ಕೊಂಡಿದ್ದೆ, ಹಾಗಾಗಿ ಈ ಸಲನೂ ಖಾಲಿಯಾಗಿತ್ತು ಅಂತ ಹೇಳಿಬಿಟ್ಟು ಈ ಸಲನೂ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನು ಫಸ್ಟ್ ಎರಡು ಕೆ ಜಿ ಆಗೋಷ್ಟು ಧನಿಯಾ ಬೀಜನ ತೊಗೊಂಡಿರೋದು. ಅದನ್ನು ಫುಲ್ ಎಲ್ಲನೂ ಅಷ್ಟೇ ನೀಟಾಗಿ ಲೋ ಫ್ಲೇಮಲ್ಲಿ ಹುರ್ಕೋತಾ ಇದ್ದೀನಿ. ಅಲ್ಲ ಅಂದರೆ ಲೋ ಫ್ಲೇಮಲ್ಲೇ ಹುರ್ಕೊಂಡ್ರೆ ಅದು ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇನ್ನು ನಾವೇನು ಧನಿಯಾ ಪುಡಿನ ಇಲ್ಲಿ ಮನೆ ಹತ್ರನೇ ಒಬ್ಬರು ಬರ್ತಾರೆ, ಅವರು ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಅದು ಕ್ವಾಲಿಟಿ. ಮತ್ತು ಅವರೇ ಅದಕ್ಕೇನು ಮಿಕ್ಸ್ ಮಾಡಬೇಕು ಆ ಕಾಳುಗಳನ್ನೆಲ್ಲ, ಅಂದರೆ ಎರಡು ಕೆ ಜಿ ಎಷ್ಟು ಧನಿಯಾಗೆ ಎಷ್ಟು ಬೇಕು ಅಷ್ಟನ್ನು ಕೊಡ್ತಾರೆ. ಇನ್ನು ಅವರು ಸ್ವಲ್ಪ ತೊಗರಿಬೇಳೆ ಮತ್ತು ಕಡಲೆಕಾಳು, ಹೆಸರು ಕಾಳು, ಮೆಂತೆ ಮತ್ತು ಹುರುಳಿಕಾಳು ಮತ್ತು ಪೇಪರ್ ಬೇಳೆ ಇದನ್ನೆಲ್ಲನೂ ಸಹ ಮಿಕ್ಸ್ ಮಾಡಿ ಸ್ವಲ್ಪ ಕೊಟ್ಟಿದ್ದರು. ಇನ್ನು ಅದನ್ನೆಲ್ಲ ಸಹ ಒಟ್ಟಿಗೆ ಒಂದು ಫ್ರೈ ಮಾಡ್ಕೋತಾ ಇದ್ದೀನಿ. ಅದು ಕೆಲವೊಂದು ಬೇಗ ಫ್ರೈ ಆಗಿಬಿಡುತ್ತೆ, ಇನ್ನು ಕೆಲವೊಂದು ಲೇಟಾಗಿ ಆಗುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲೇ ತುಂಬ ಟೈಮು ಫ್ರೈ ಮಾಡ್ಕೊಂಡಿರೋದು. ಒಂದು ಇಪ್ಪತ್ತರಿಂದ ಅರ್ಧ ಇಪ್ಪತ್ತು ನಿಮಿಷದಿಂದ ಅರ್ಧ ಗಂಟೆನೇ ಆಗಿರ್ಬೋದು ಅಷ್ಟು ಫ್ರೈ ಮಾಡ್ಕೊಂಡಿರೋದು. ಇನ್ನು ಕಡಲೆಬೇಳೆ ನನ್ನ ಹತ್ರನೇ ಜಾಸ್ತಿ ಇತ್ತು ಅಂತ ಹೇಳಿ ನಾನು ತಗೊಂಡಿಲ್ಲ, ಹಾಗಾಗಿ ಕಡಲೆಬೇಳೆನ ಸಪ್ರೇಟಾಗಿ ಹುರ್ಕೋತಾ ಇದ್ದೀನಿ. ಇನ್ನು ಕಡಲೆನೂ ಅಷ್ಟೇ ಜಾಸ್ತಿ ಹುರ್ಕೊಳ್ಳೋಕೆ ಹೋಗಲಿಲ್ಲ, ಸ್ವಲ್ಪ ಜ ಬಿಸಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಸ್ವಲ್ಪ ಮಸಾಲೆ ಐಟಮ್ಸ್ಗಳನ್ನ ಹಾಕೋಣ ಅಂತ ಹೇಳಿ ಒಂದು
ಎರಡು ಕೆ ಜಿ ಧನಿಯಾ ಕಾಳಿಗೆ ಒಂದು ಐವತ್ತು ಗ್ರಾಮ್ ಆಗೋವಷ್ಟು ಚಕ್ಕೆ, ಅಂದರೆ ದಾಲ್ಚಿನ್ನಿ ಅಂತಾರಲ್ವ ಅದು, ಒಂದು ಇಪ್ಪತ್ತರಿಂದ ಮೂವತ್ತು ಲವಂಗ. ಲವಂಗ ಸ್ವಲ್ಪ ಜಾಸ್ತಿ ಸೇರಿಸಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಹಾಗಾಗಿ ಸ್ವಲ್ಪನೇ ತಗೋತಾ ಇದ್ದೀನಿ.
ಇನ್ನು ಒಂದು ಐವತ್ತು ಗ್ರಾಮ್ ಜೀರಿಗೆ, ಇದನ್ನು ಸಹ ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕಿದ್ರೇ ಚೆನ್ನಾಗಿರುತ್ತೆ, ಹಾಗಾಗಿ ನಾನು ಸ್ವಲ್ಪ ಜೀರಿಗೆನ ಜಾಸ್ತಿನೇ ಹಾಕ್ಕೋತಾ ಇದ್ದೀನಿ. ಇದನ್ನು ಬೇಗ ಜೀರಿಗೆ ಎಲ್ಲ ಸ್ವಲ್ಪ ಬೇಗ ಫ್ರೈ ಆಗಿಬಿಡುತ್ತೆ, ಹಾಗಾಗಿ ಕೈ ಆಡಿಸ್ತಾನೆ ಇರಬೇಕು. ಮತ್ತು ಲೋ ಫ್ಲೇಮಲ್ಲೇ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಫ್ರೈ ಆಗುತ್ತೆ. ಇನ್ನು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಸಹ ತೊಗೊಂಡು ಬಂದಿದ್ದೀನಿ, ಇನ್ನು ಮನೆ ಹತ್ರನೇ ಇತ್ತು. ಇದನ್ನು ಸಹ ಚೆನ್ನಾಗಿ ಲೋ ಫ್ಲೇಮಲ್ಲೇ ಸ್ವಲ್ಪ ಗರಿ ಗರಿಯಾಗಿ ಫ್ರೈ ಮಾಡ್ಕೋಬೇಕು. ಅದನ್ನು ಸಹ ಫ್ರೈ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಇನ್ನು ಅರಿಶಿನ ಕೊಂಬನ್ನ ಹಾಕೋತಾ ಇದ್ದೀನಿ. ನಾವು ಸ್ವಲ್ಪ ಸಾಂಬಾರಿಗೆ ಕಡಿಮೆ ಅರಿಶಿನ ಯೂಸ್ ಮಾಡಿದ್ರೂ ಸರಿ ಸಾಕಾಗುತ್ತೆ. ಹಾಗಾಗಿ ಸ್ವಲ್ಪ ಅರಿಶಿನ ಕೊಂಬನ್ನು ಸಹ ಚೆನ್ನಾಗಿ ಲೋ ಫ್ಲೇಮಲ್ಲೇ ಫ್ರೈ ಮಾಡಿಕೊಂಡು ಇದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇನ್ನು ಇಲ್ಲಿ ನಾನು ಸ್ವಲ್ಪ ಏಲಕ್ಕಿನ ಸಿಪ್ಪೆ ತೆಗೆದಿರ್ತೀವಲ್ವ, ಏಲಕ್ಕಿ ಸಿಪ್ಪೆ ಬರುತ್ತಲ್ವ, ಅದನ್ನು ಸಹ ಸ್ವಲ್ಪ ಲೈಟಾಗಿ ಫ್ರೈ ಫ್ರೈ ಮಾಡಿಕೊಂಡು ಸೇರಿಸ್ಕೊತೀನಿ ಸೇರಿಸ್ಕೊಂಡಿದ್ದೀನಿ. ಅದು ಸ್ವಲ್ಪ ಇಲ್ಲಿ ವೀಡಿಯೋದಲ್ಲಿ ಸ್ಕಿಪ್ ಆಗಿದೆ, ಹಾಗಾಗಿ ಹಾಗೆ ಹೇಳ್ತಾ ಇರೋದು. ಇದನ್ನು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿ ಏನು ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಂಡಿದ್ದೆ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಅದನ್ನು ಮಿಲ್ಲಿಗೆ ಸಹ ಮಿಲ್ಲಿಗೆ ಕೊಟ್ಟು ಕಳಿಸಿದ್ದೆ. ಅದು ಈ ಥರ ನೋಡಿ ಪೌಡರ್ ಬಂದಿದೆ. ನನಗೆ ಈ ಥರ ಎರಡು ಕೆ ಜಿ ಧನಿಯಾ ಕಾಳನ್ನ ಯೂಸ್ ಮಾಡ್ಕೊಂಡು ಮಾಡಿಕೊಂಡ್ರೆ ಏನಿಲ್ಲ ಅಂದರೆ ಒಂದು ಆರರಿಂದ ಏಳು ತಿಂಗಳು ಬಂದು ಬರುತ್ತೆ ನಮ್ಮ ನಮಗೆ. ಇನ್ನು ಒಂದು ಅರ್ಧ ಕೆ ಜಿಯಷ್ಟು ಧನಿಯಾನ ಎಕ್ಸ್ಟ್ರಾನ ಪುಡಿ ಮಾಡಿಕೊಂಡು ಎತ್ತಿ ಇಟ್ಕೊಂಡಿದ್ದೀನಿ. ನಾನ್ ವೆಜ್ಗೆಲ್ಲ ಇದು ಅಷ್ಟೊಂದು ಚೆನ್ನಾಗಿರಲ್ಲ, ಹಾಗಾಗಿ ಅದನ್ನೇ ಸಪ್ರೇಟಾಗಿ ಮಾಡ್ಕೊಂಡಿರೋದು. ಇನ್ನಂತೂ ಇದು ಎಷ್ಟು ಚೆನ್ನಾಗಿರುತ್ತೆ ಫ್ಲೇವರ್ ಅಂದರೆ ಸಾಂಬಾರು ಅಷ್ಟೇ ತುಂಬ ಟೇಸ್ಟಿಯಾಗಿರುತ್ತೆ, ಟೇಸ್ಟು ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಥರ ಎಲ್ಲ ಹಾಕಿ ಸಾಂಬಾರು ಪೌಡರ್ನ ಮನೆಯಲ್ಲೇ ರೆಡಿ ಮಾಡ್ಕೊಳ್ಳೋದ್ರಿಂದ.
ನೋಡಿದ್ರಲ್ಲ ಫ್ರೆಂಡ್ಸ್.
ನಾನು ಇದೇ ಥರ ಮನೇಲಿ ಯಾವಾಗಲೂ ಸಾಂಬಾರು ಪೌಡರ್ನ ರೆಡಿ ಮಾಡ್ಕೊಳ್ಳೋದು. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ. Thank you.